ಹಾಯ್ ಫ್ರೆಂಡ್ಸ್, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ ಪಿ ಡಿ ಒ ಮತ್ತು ವಿ ಎಗೆ ಸಂಬಂಧಪಟ್ಟ ಪಿ ಡಿ ಒ ಮತ್ತು ವಿ ಎಗೆ ಸಂಬಂಧಪಟ್ಟ ಗ್ರಾಮಾಡಳಿತದ ಮೇಲೆ, ಗ್ರಾಮ ಪಂಚಾಯಿತಿ ಮೇಲೆ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಇವತ್ತಿನ ಕ್ಲಾಸ್ ಇಂಪಾರ್ಟೆಂಟ್. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಾಗೆ ಶೇರ್ ಮಾಡಿ. ನೋಡಿ, ಮೊದಲನೇ ಕ್ವಶನ್ ಏನು ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಅಶೋಕ್ ಮೆಹ್ತಾ ಸಮಿತಿಯು ಸಮಿತಿಯ ವರದಿಯಲ್ಲಿ ಎಷ್ಟು ಹಂತದ ಪಂಚಾಯಿತಿಯನ್ನು ಶಿಫಾರಸು ಮಾಡಿತು? ಅಶೋಕ್ ಮೆಸ ಮೆಹ್ತಾ ಸಮಿತಿ ಅಂತ ಏನಪ್ಪ, ಎದಕ್ಕೆ ಸಂಬಂಧಪಟ್ಟದ ಡೈರೆಕ್ಟ್ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಇದು ಪಂಚಾಯಿತಿಗೆ ಸಂಬಂಧಪಟ್ಟ ಒಂದು ಪ ಸಮಿತಿ. ಇದು ಏನನ್ನು ಶಿಫಾರಸು, ಯಾವ ಎಷ್ಟು ಹಂತದ ಪಂಚಾಯಿತಿಯನ್ನು ಶಿಫಾರಸು ಮಾಡಿತದ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ನಾಲ್ಕು ಹಂತದ್ದು, ಆಪ್ಷನ್ ಬಿ ಮೂರು ಹಂತ, ಆಪ್ಷನ್ ಸಿ ಎರಡು ಹಂತ, ಆಪ್ಷನ್ ಡಿ ಒಂದು ಹಂತ ಅಂತೇಳಿ. ನೋಡಿ ಸ್ನೇಹಿತರೆ, ಅಶೋಕ್ ಮೆಹ್ತಾ ಸಮಿತಿ ರಚನೆ ಆಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ, ತನ್ನ ವರದಿಯನ್ನು ನೀಡಿದ್ದು ಅಶೋಕ್ ಮೆಹ್ತಾ ಸಮಿತಿ ಹತ್ತೊಂಬತ್ತು ನೂರ ಎಪ್ಪತ್ತ ಎಂಟರಲ್ಲಿ. ನೋಡ್ರಿ, ರಚನೆಯಾಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ, ಏನಪ್ಪ ಅಂತಂದಾಗ ವರದಿ ನೀಡಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ. ಎಷ್ಟು ಹಂತದ ಪಂಚಾಯತಿಗೆ ಶಿಫಾರಸು ಮಾಡ್ತಂದ್ರೆ ಎರಡು ಹಂತದ ಪಂಚಾಯತಿಗೆ ಶಿಫಾರಸು ಮಾಡ್ತಾ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಎರಡು ಹಂತದ ಪಂಚಾಯತಿಗೆ ಶಿಫಾರಸು ಮಾಡುತ್ತೆ ಅದು ಅಶೋಕ್ ಮೆಹ್ತಾ ಸಮಿತಿ. ನೆಕ್ಸ್ಟ್ ನೋಡಿ, ಅಶೋಕ್ ಮೆಹ್ತಾ ಸಮಿತಿಯ ಬಗ್ಗೆ ನೋಡೋಣ ಸ್ನೇಹಿತರೆ ಸ್ವಲ್ಪ, ಅದರ ಶಿಫಾರಸು ಬಗ್ಗೆ ನೋಡಿರಿ. ಅಶೋಕ್ ಮೆಹ್ತಾ ಸಮಿತಿ ಶಿಫಾರಸುಗಳು. ಅಶೋಕ್ ಮೆಹ್ತಾ ಸಮಿತಿಯ ಸಮಿತಿಯು ಎರಡು ಹಂತದ ಪಂಚಾಯಿತಿ ವ್ಯವಸ್ಥೆ ಶಿಫಾರಸು ಮಾಡಿತು. ಅಶೋಕ್ ಮೆಹ್ತಾ ಸಮಿತಿ ಅಲ್ಲ, ಎರಡು ಹಂತದ ಪಂಚಾಯಿತಿಯನ್ನು ಶಿಫಾರಸು ಮಾಡ್ತದೆ ಸ್ನೇಹಿತರೆ. ಅದು ಒಂದನೇದು ಯಾವುದು ಅಂದಾಗ ಜಿಲ್ಲಾ ಮಟ್ಟದ ಜಿಲ್ಲಾ ಪರಿಷತ್, ಗ್ರಾಮ ಮಟ್ಟದಲ್ಲಿ ಮಂಡಲ ಪರಿ ಮಂಡಲ ಪಂಚಾಯತ್ ಅಂತೇಳಿ. ಗ್ರಾಮ ಮಟ್ಟದಲ್ಲಿ ಮಂಡಲ ಪಂಚಾಯತ್, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ ಅಂತೇಳಿ ಎರಡು ಹಂತದ ಪಂಚಾಯಿತಿಯನ್ನು ಶಿಫಾರಸು ಮಾಡ್ತದೆ ಸ್ನೇಹಿತರೆ. ಅದು ಅಶೋಕ್ ಮೆಹ್ತಾ ಸಮಿತಿ. ನೆಕ್ಸ್ಟ್, ಮಂಡಲ್ ಪಂಚಾಯಿತಿ ಎಂದರೆ, ಅಂದರೆ ಗ್ರಾಮ ಮಟ್ಟದಲ್ಲಿ ಮಂಡಲ್ ಪ ಮಂಡಲ್ ಪಂಚಾಯಿತಿ ಎಂದರೆ ಅಂತೇಳಿ ನೋಡಿರಿ, ಅಲ್ಲಿ ಜನಸಂಖ್ಯೆ ಎಷ್ಟು ಇರ್ಬೇಕಂತಂದಾಗ ಮಂಡಲ್ ಪಂಚಾಯಿತಿಗೆ ಜನಸಂಖ್ಯೆ ಎಷ್ಟು ಇರ್ಬೇಕಂತ ಶಿಫಾರಸು ಮಾಡ್ತಾ ಅಶೋಕ್ ಮೆಹ್ತಾ ಸಮಿತಿ ಕೇಳಿದಾಗ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ನೋಡಿರಿ, ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ. ಮಂಡಲ್ ಪಂಚಾಯಿತಿ ಎಷ್ಟು ಜನಸಂಖ್ಯೆ ಹೊಂದಿರ್ಬೇಕಂತ ಅಶೋಕ್ ಮೆಹ್ತಾ ಸಮಿತಿ ಹೇಳ್ತದೆ ಕೇಳಿದಾಗ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಏನಪ್ಪ ಅಂತಂದ್ರೆ ಜನಸಂಖ್ಯೆ ಹೊಂದಿರಬೇಕು. ನೆಕ್ಸ್ಟ್, ಪಂಚಾಯತ್ ರಾಜ್ಯ ಇಲಾಖೆ ಒಬ್ಬ ಸಚಿವ್ ಸಚಿವರನ್ನು ಪ್ರತ್ಯೇಕವಾಗಿ ನೇಮಕ ಮಾಡಬೇಕು ಎಂದು ಶಿಫಾರಸು ಮಾಡ್ತಾ ನೋಡಿ ಸ್ನೇಹಿತರೆ. ಪಂಚಾಯತ್ ರಾಜ್ಯ ಇಲಾಖೆಯ ಒಬ್ಬ ಸಚಿವರನ್ನು ಪ್ರತ್ಯೇಕವಾಗಿ ನೇಮಕ ಮಾಡಬೇಕೆಂದು ಏನು ಬರ್ತಂದಾಗ ಶಿಫ್ ಶಿಫಾರಸು ಮಾಡ್ತದೆ. ನೆಕ್ಸ್ಟ್, ಆದರೆ ಎಲ್ಲ ಶಿಫಾರಸುಗಳನ್ನು ಮೊರಾರ್ಜಿ ದೇಸಾಯಿ ಸರ್ಕಾರ ಏನು ಮಾಡ್ತದೆ ಅಂದಾಗ ಅಳವಡಿಸಿಕೊಳ್ಳಲಿಲ್ಲ. ಯಾವುದು ಅಶೋಕ್ ಮೆಹ್ತಾ ಸಮಿತಿಯ ಶಿಫಾರಸುಗಳನ್ನು ಇದನ್ನು ಅಳವಡಿಸಿಕೊಳ್ಳಲಿಲ್ಲ ಯಾವುದು ಮೊರಾರ್ಜಿ ದೇಸಾಯಿ ಸರ್ಕಾರ.
ನೆಕ್ಸ್ಟ್, ಮೌರ್ಯರ ಕಾಲದಲ್ಲಿ ಮೌರ್ಯರ ಕಾಲದಲ್ಲಿ ಸ್ಥಳೀಯ ಸರ್ಕಾರಗಳು ಅಸ್ತಿತ್ವದಲ್ಲಿದ್ದವೆಂದು ಈ ಕೆಳಗಿನ ಯಾವ ರಾಯಭಾರಿ ಹೇಳಿದ್ದಾನೆ? ನೋಡ್ರಿ, ಮೌರ್ಯರ ಕಾಲದಲ್ಲಿ ದೇಶದ ಮೊದಲ ಸಾಮ್ರಾಜ್ಯ ಯಾವುದು? ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯದ ಕಾಲದಲ್ಲಿ ಸ್ಥಳೀಯ ಸರ್ಕಾರಗಳು ಅಸ್ತಿತ್ವದಲ್ಲಿದ್ದವು ಅಂತೇಳಿ ಯಾವ ರಾಯಭಾರಿ ಹೇಳಿದ್ದಾನೆ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. Seleucus, B Hiuen Tsang, C Siyuki, D Megasthenes. Megasthenes ನೋಡಿ ಸ್ನೇಹಿತರೆ, ಯಾವುದಂದಾಗ ಮೆಗಸ್ತಾನಿಸ್. ಮೆಗಸ್ತಾನಿಸ್ ಇವನ ಕೃತಿ ಯಾವುದಂದಾಗ ಇಂಡಿಕಾ. ಇಂಡಿಕಾ ಸೆಲ್ಯೂಕಸ್ನ ರಾಯಭಾರಿ ಇವ. ಈ ಕೃತಿಯಲ್ಲಿ ಏನಂತ ಹೇಳ ಕೇಳಿದಾಗ ಸ್ನೇಹಿತರೆ, ಯಾವುದು ಇಂಡಿಕಾ ಕೃತಿಯಲ್ಲಿ ಮೌರ್ಯರ ಕಾಲದಲ್ಲಿ ಸ್ಥಳೀಯ ಸರ್ಕಾರಗಳು ಅಸ್ತಿತ್ವದಲ್ಲಿದ್ದು ಅಂತೇಳಿ ಉಲ್ಲೇಖ ಮಾಡಲಾಗಿದೆ ಸ್ನೇಹಿತರೆ. ಯಾರ್ದು? ಮೆಗಸ್ತಾನಿಸ್ನ ಇಂಡಿಕಾ ಎಂಬ ಗ್ರಂಥದಲ್ಲಿ. ನೆನಪು ನೆನಪಿಟ್ಕೋರಿ ಸ್ನೇಹಿತರೆ, ಯಾವುದು? ಮೆಗಸ್ತಾನಿಸ್ನ ಇಂಡಿಕಾ ಎಂಬ ಗ್ರಂಥದಲ್ಲಿ ಮೌರ್ಯರ ಕಾಲದಲ್ಲಿ ಸ್ಥಳೀಯ ಸರ್ಕಾರಗಳು ಮೌರ್ಯರ ಕಾಲದಲ್ಲಿ ಸ್ಥಳೀಯ ಸರ್ಕಾರಗಳು ಅಸ್ತಿತ್ವದಲ್ಲಿದ್ದು ಅಂತೇಳಿ ಉಲ್ಲೇಖ ಮಾಡಿದ ಕೃತಿ ಯಾವುದಂದಾಗ ಮೆಗಸ್ತಾನ ಮೆಗಸ್ತಾನಿಸ್ನ ಇಂಡಿಕಾ. ಹೌದಾ? ಯಾರ ಆಸ್ಥಾನದಾಗ? ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿ ಕೊಟ್ಟಿರ್ತಾನೆ ಸ್ನೇಹಿತರೆ. ಯಾರು? ಮೆಗಸ್ತನಿಸ್. ಹೌದಾ? ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿ ಕೊಟ್ಟ ಯಾರು? ಮೆಗಸ್ತನಿಸ್. ಯಾರ ರಾಯಭಾರಿಯಾಗಿ ಬಂದಿರ್ತಾನಂದಾಗ ಸೆಲ್ಯೂಕಸ್ನ ರಾಯಭಾರಿಯಾಗಿ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿ ನೀಡಿರ್ತಾನೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮೌರ್ಯರ ಕಾಲದಲ್ಲಿ ಪಂಚಾಯತ್ ವ್ಯವಸ್ಥೆ. ಮೌರ್ಯರ ಕಾಲದಲ್ಲಿ ಪಂಚಾಯತ್ ವ್ಯವಸ್ಥೆ ನೋಡಿ, ಮೌರ್ಯ ಮತ್ತು ಮೌರ್ಯರ ನಂತರ ಕಾಲದಲ್ಲಿ ಮೌರ್ಯ ಮತ್ತು ಮೌರ್ಯರ ನಂತರ ಕಾಲದಲ್ಲಿ ಗ್ರಾಮದ ಹಿ ಗ್ರಾಮದ ಹಿರಿಯರನ್ನು ಹಿರಿಯರನ್ನು ಒಳಗೊಂಡ ಮಂಡಳಿ ಗ್ರಾಮದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿತ್ತು. ಹೌದಾ? ಈ ಮೌರ್ಯರ ಕಾಲದಲ್ಲಿ ಗ್ರಾಮಗಳಲ್ಲಿ ಮಂಡಳಿ ಅಂತೇಳಿ ಇದು ಸ್ನೇಹಿತರೆ. ಅವು ಏನಪ್ಪ ಅಂತಂದ್ರೆ ಅಲ್ಲಿ ಗ್ರಾಮಗಳಲ್ಲಿ ಯಾವ ಯಾವುದೇ ಒಂದು ಸಮಸ್ಯೆ ಆದರೂ ಸಹ ಅದು ಬಗೆಹರಿಸ್ತಿತ್ತು. ಅದು ಮಂಡಳಿ ಅಂತಿತ್ತು ಅಲ್ಲಿ ಮೌರ್ಯರ ಕಾಲದಲ್ಲಿ. ನೆಕ್ಸ್ಟ್, ಮೆಗಸ್ತನಿಸ್ ತನ್ನ ಇಂಡಿಕಾ ಗ್ರಂಥದಲ್ಲಿ ಭಾರತದಲ್ಲಿ ಪಂಚಾಯತ್ ವ್ಯವಸ್ಥೆ ಇತ್ತು ಎಂದು ಉಲ್ಲೇಖಿಸಿ ಉಲ್ಲೇಖ ಮಾಡಿದ್ದಾನೆ. ಹೌದಾ? ಇವ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ್ದ? ಮೆಗಸ್ತನಿಸ್ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿ ನೀಡಿರ್ತಾನೆ. ಯಾರ ರಾಯಭಾರಿಗೆ ಅಂದರೆ ಸೆಲ್ಯೂಕಸ್ನ ರಾಯಭಾರಿಯಾಗಿ. ಅವನ ಕೃತಿ ಯಾವುದಂದ್ರೆ ಇಂಡಿಕಾ. ಯಾವ ಭಾಷೆ ಅನ್ನೋದು ಗ್ರೀಕ್ ಭಾಷೆಯಲ್ಲಿ ಐತಿ ಸ್ನೇಹಿತರೆ. ಇದು ಯಾವ ಭಾಷೆಯಲ್ಲಿ ಅಂತಂದ್ರೆ ಗ್ರೀಕ್ ಭಾಷೆಯಲ್ಲಿ ಐತಿ. ಈ ಕೃತಿಯಲ್ಲಿ ಏನಂತ ಉಲ್ಲೇಖ ಮಾಡ್ಯಾನ ಅಂತಂದಾಗ ಮೌರ್ಯರ ಕಾಲದಲ್ಲಿ ಏನಂತಪ್ಪ ಅಂತಂದ್ರೆ ಸ್ಥಳೀಯ ಆಡಳಿತ ಏನಂತ ಸ್ಥಳೀಯ ಸರ್ ಸ್ಥಳೀಯ ಸರ್ಕಾರಗಳು ಅಸ್ತಿ ಅಸ್ತಿತ್ವದಲ್ಲಿದ್ದು ಅಂತೇಳಿ ಉಲ್ಲೇಖ ಮಾಡಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡಿ. ಭಾರತದಲ್ಲಿ ಹದಿನಾರು ನೂರ ಎಂಬತ್ತೇಳು ಡಿಸೆಂಬರ್ ಮೂವತ್ತರಲ್ಲಿ ಹದಿನಾರು ನೂರ ಎಂಬತ್ತೇಳು ಡಿಸೆಂಬರ್ ಮೂವತ್ತರಲ್ಲಿ ಮದ್ರಾಸ್ ಕಾರ್ಪೊರೇಷನ್ ರಾಯಲ್ ಚಾರ್ಟರನ್ನು ಘೋಷಿಸಿ ಘೋಷಿಸಿ ಇದರನ್ವಯ ಮೊಟ್ಟ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ಉದ್ಘಾಟಿಸಿ ಉದ್ಘಾಟಿಸಿದ ವರ್ಷ. ಹೌದಾ? ನೋಡಿ ಸ್ನೇಹಿತರೆ, ದೇಶದ ಮೊಟ್ಟ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ಯಾವುದಂದ್ರೆ ಮದ್ರಾಸ್. ಹೌದಾ? ಈ ಮದ್ರಾಸ್ ಯಾವ ಆಯೋಗದ ಅಥವಾ ಯಾವ ಚಾರ್ಟರ್ ಕ ಯಾವ ಆಯೋಗದ ಶಿಫಾರಸಿನ ಮೇರೆಗೆ ಸ್ಥಾಪಿಸಲಾಯಿತು ಅಂತ ಕೇಳಿದಾಗ ರಾಯಲ್ ಚಾರ್ಟರ್ ಕಾಯ್ದೆಯ ಅನ್ವಯ ಸ್ಥಾಪಿಸಲಾಯಿತು ಸ್ನೇಹಿತರೆ. ಯಾವುದು? ಮದ್ರಾಸ್ municipal corporation. ಇದು ಉದ್ಘಾಟನೆ ಆಗಿದ್ದು ಯಾವಾಗ, ಯಾವ ವರ್ಷದ ಕೇಳೋಣ ಸ್ನೇಹಿತರೆ? ಹದಿನಾರು ನೂರ ಎಂಬತ್ತೆಂಟರಲ್ಲಿ ಇದು ಉದ್ಘಾಟನೆ ಆಗುತ್ತೆ ನೋಡಿ ಸ್ನೇಹಿತರೆ. ಯಾವುದು? ಮದ್ರಾಸ್ municipal corporation. ಯಾವ ಇದು ಆಯೋಗದ ಶಿಫಾರಸಿನ ಮೇರೆಗೆ ಅಂತ ಕೇಳಿದಾಗ ರಾಯಲ್ ಚಾರ್ಟರ್ ಆಯೋಗದ ಶಿಫಾರಸಿನ ಮೇರೆಗೆ ಏನು ಮಾಡ್ತದೆ ಅಂತ ಕೇಳಿದಾಗ ಸ್ನೇಹಿತರೆ, ಸ್ಥಾಪನೆ ಆಗುತ್ತೆ ಅದು ಮದ್ರಾಸ್ ಮುನ್ಸಿಪಲ್ ಕಾರ್ಪೊರೇಷನ್, ದೇಶದ ಮೊಟ್ಟ ಮೊದಲದು. ನೆಕ್ಸ್ಟ್ ನೋಡಿ, ಜಗತ್ತಿನ ಮೊದಲ ಕಾರ್ಪೊರೇಷನ್ ಸ್ಥಾಪನೆಯಾಗಿದ್ದು ನೋಡಿ, ಮುನ್ಸಿಪಲ್ ಕಾರ್ಪೊರೇಷನ್, ಜಗತ್ತಿನ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ಸ್ಥಾಪನೆ ಆಗಿದ್ದು ಎಲ್ಲಿದ್ದು ಕೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. Option A London, option B New York, option C Washington, option D Beijing ಅಂತೇಳಿ. ಇಲ್ಲಿ ಆನ್ಸರ್ ನೋಡಿ ಸ್ನೇಹಿತರೆ ಯಾವುದಂತಂದ್ರೆ ಲಂಡನ್ ನೋಡಿ. ಜಗತ್ತಿನ ಮೊಟ್ಟ ಮೊದಲ ಕಾರ್ಪೊರೇಷನ್ ಸ್ಥಾಪನೆ ಆಗಿದ್ದು ಎಲ್ಲಿ ಅಂತಂದ್ರೆ ಲಂಡನ್ನಲ್ಲಿ. ಹೌದಾ? ಲಂಡನ್ ಯಾವ ನದಿ ತೀರದ ತೀರದಲ್ಲಿ ಅದಕ್ಕೆ ಕೇಳಿದಾಗ ಥೇಮ್ಸ್ ನದಿಯ ತೀರದಲ್ಲಿ ಅದು ನೋಡಿ ಸ್ನೇಹಿತರೆ, ಥೇಮ್ಸ್ ನದಿಯ ತೀರದಲ್ಲಿ ಲಂಡನ್ ಕಂಡುಬರ್ತದೆ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಸ್ನೇಹಿತರೆ, ಚೋಳರ ಕಾಲದಲ್ಲಿ ಪಂಚಾಯತ್ ವ್ಯವಸ್ಥೆ, ಚೋಳರ ಕಾಲದಲ್ಲಿ ಪಂಚಾಯತ್ ವ್ಯವಸ್ಥೆ ಯಾವ ರೀತಿ ಇತ್ತಂತ ನೋಡಿ. ಚೋಳರ ಕಾಲದ ಕಾಲ ಕ್ರಿಸ್ತ ಶಕ ಒಂದರಿಂದ ಹದಿನಾಲ್ಕು, ಕ್ರಿಸ್ತ ಶಕ ಹತ್ತರಿಂದ ಹದಿನಾಲ್ಕರ ಕಾಲಘಟ್ಟವನ್ನು ಸ್ಥಳೀಯ ಆಡಳಿತದ ಸುವರ್ಣ ಕಾಲ ಎನ್ನುವರು. ಸ್ಥಳೀಯ ಆಡಳಿತದ ಸುವರ್ಣ ಕಾಲ ಎನ್ನುವರು ನೋಡಿ ಸ್ನೇಹಿತರೆ. ಹೌದಾ? ನೋಡಿರಿ, ಒಂದನೇ ಪರಾಂತಕ ಚೋಳ ಉತ್ತರ ಮೆರೂರು ಶಾಸನ ತೋರಿಸ್ತಾನೆ ಸ್ನೇಹಿತರೆ. ಚೋಳರ ಗ್ರಾಮಾಡಳಿತದ ಬಗ್ಗೆ ತಿಳಿಸುವ ಶಾಸನ ಯಾವುದಂದಾಗ ಉತ್ತರ ಮೆರೂರು ಶಾಸನ. ಯಾರು ಹೊರಡಿಸ್ತಾರೆ ಅಂತಂದಾಗ ಒಂದನೇ ಪರಾಂತಕ ಚೋಳ. ಯಾರು ಹೊರಡಿಸ್ತಾರೆ ಇದು ಉತ್ತರ ಮೆರೂರು ಶಾಸನವನ್ನು? ಒಂದನೇ ಪರಾಂತಕ ಚೋಳ ಹೊರಡಿಸ್ತಾನೆ ನೋಡಿ ಸ್ನೇಹಿತರೆ. ಈ ಚೋಳರ ರಾಜಧಾನಿ ಯಾವುದಂದಾಗ ತಂಜಾವೂರು. ಚೋಳರ ರಾಜಧಾನಿ ತಂಜಾವೂರು. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಯಾವ ಕಾಲಘಟ್ಟವನ್ನು ಆಧುನಿಕ ವ್ಯವಸ್ಥೆ ಉತ್ತುಂಗ ಎಂದು ಕರೆಯುತ್ತಾರೆ? ಈ ಕೆಳಗಿನ ಯಾವ ಕಾಲಘಟ್ಟವನ್ನು ಆಧುನಿಕ ವ್ಯವಸ್ಥೆ ಉತ್ತುಂಗ ಎಂದು ಕರೆಯುತ್ತಾರೆ ಅಂತ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಆಪ್ಷನ್ ಎ ಹದಿನೆಂಟುನೂರ ಎಂಬತ್ತೆರಡು ಎಂಬತ್ತೆರಡರಿಂದ ಹತ್ತೊಂಬತ್ತು ನೂರ ಐದು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಹತ್ತೊಂಬತ್ತು ನೂರ ಮೂರು, ಆಪ್ಷನ್ ಸಿ ಹದಿನೆಂಟುನೂರ ತೊಂಬತ್ತೆರಡರಿಂದ ಹತ್ತೊಂಬತ್ತು ನೂರ ಹನ್ನೊಂದು, ಆಪ್ಷನ್ ಡಿ ಹತ್ತೊಂಬತ್ತು ಹದಿನೆಂಟುನೂರ ತೊಂಬತ್ತರಿಂದ ಹತ್ತೊಂಬತ್ತು ನೂರ ಹದಿನೈದು. ಆನ್ಸರ್ ನೋಡಿ ಸ್ನೇಹಿತರೆ, ಇಲ್ಲಿ ಹದಿನೆಂಟುನೂರ ಅರವತ್ತೆರಡರಿಂದ ಹತ್ತೊಂಬತ್ತು ನೂರ ಮೂರು. ಏನಪ್ಪ ಅಂತಂದಾಗ ಇದು ಸ್ಥಳೀಯ ಆಡಳಿತದ ಆಧುನಿಕ ವ್ಯವಸ್ಥೆ ಉತ್ತುಂಗ ಎಂದು ಕರೆಯಲಾಗುತ್ತೆ ಹದಿನೆಂಟುನೂರ ಅರವತ್ತೆರಡರಿಂದ ಹತ್ತೊಂಬತ್ತು ನೂರ ಮೂರರನ್ನು. ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಸಂಸ್ಥೆ ಈ ಕೆಳಗಿನ ಯಾವ ಸಂಸ್ಥೆ ಕೆಳಗಿನ ಮತ್ತು ಮೇಲಿನ ಸಂಸ್ಥೆಗೆ ಲಿಂಕ್ ಆಗಿ ಸೇವೆ ಸಲ್ಲಿಸುತ್ತದೆ? ಕೆಳಗಿನ ಅಂದ್ರೆ ಗ್ರಾಮ ಪಂಚಾಯಿತಿ, ಮೇಲಿನ ತಂದಾಗ ರಾಜ್ಯ ಸರ್ಕಾರ, ಎರಡರ ಮಧ್ಯೆ ಲಿಂಕ್ ಆಗಿ ಸೇವೆ ಸಲ್ಲಿಸುತ್ತದೆ ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಗ್ರಾಮ ಪಂಚಾಯಿತಿ, ಆಪ್ಷನ್ ಬಿ ಜಿಲ್ಲಾ ಪರಿಷತ್, ಆಪ್ಷನ್ ಸಿ ಪಂಚಾಯತ್ ಸಮಿತಿ, ಮೇಲಿನ ಎಲ್ಲ ಸಂಸ್ಥೆಗಳು. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಪಂಚಾಯತ್ ಪಂಚಾಯತ್ ಸಮಿತಿ. ಇದೇನು ಮಾಡ್ತದೆ ಅಂದಾಗ ರಾಜ್ಯ ಸರ್ಕಾರ ಮತ್ತು ಗ್ರಾಮ ಪಂಚಾಯತ್ ಅಥವಾ ಸ್ಥಳೀಯ ಸರ್ಕಾರಗಳ ಮಧ್ಯೆ ಲಿಂಕ್ ಆಗಿ ಕಾರ್ಯವನ್ನು ನಿರ್ವಹಿಸ್ತದೆ ನೋಡಿ ಸ್ನೇಹಿತರೆ. ಯಾವುದು? ಪಂಚಾಯತ್ ಸಮಿತಿ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವ ತೆರಿಗೆಯನ್ನು ಪಂಚಾಯಿತಿಯು ಸಂಗ್ರಹಿಸುತ್ತದೆ? ನೋಡಿ, ಇಂಪಾರ್ಟೆಂಟ ತೆರಿಗೆಗಳ ಮೇಲೆ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಆಪ್ಷನ್ ಎ ಮರಾ ಸಾರಿ ಮಾರಾಟ ತೆರಿಗೆ, ಆಪ್ಷನ್ ಬಿ ಆಮದು ಮತ್ತು ರಫ್ತು ತೆ ಸುಂಕಗಳು ಆಮದು ಮತ್ತು ರಫ್ತು ಸುಂಕಗಳು, ಸಿ ಭೂ ಕಂದಾಯ, ಡಿ ಸ್ಥಳೀಯ ಸಂತೆಯಲ್ಲಿನ ಮಾರಾಟಗಾರರ ಸ್ಥಳದ ಮೇಲಿನ ತೆರಿಗೆ. ಹೌದಾ? ನೋಡಿ, ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಆಪ್ಷನ್ ಡಿ ಸ್ಥಳೀಯ ಸಂತೆಯಲ್ಲಿನ ಮಾರಾಟಗಾರರ ಸ್ಥಳದ ಮೇಲಿನ ತೆರಿಗೆ. ನೋಡಿ ಸ್ನೇಹಿತರೆ, ಸಂತೆಯೊಳಗೆ ಈಗ ಬೀದಿ ಬದಿಯ ವ್ಯಾಪಾರಿಗಳು ಏನಪ್ಪ ಅಂತಂದಾಗ ಮಾರಾಟ ಮಾಡ್ತಿರ್ತಾರೆ ಸ್ನೇಹಿತರೆ. ಅವರ ಮೇಲೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನಪ್ಪ ಅಂತಂದಾಗ ತೆರಿಗೆಯನ್ನು ವಿಧಿಸಲಾಗುತ್ತೆ ಸ್ನೇಹಿತರೆ. ಹೌದಾ? ಇದೇನಪ್ಪ ಅಂತಂದಾಗ ಪಂಚಾಯಿತಿ ಸಂಗ್ರಹಿಸುತ್ತದೆ, ಅದು ಸ್ಥಳೀಯ ಸಂತೆಯಲ್ಲಿನ ಮಾರಾಟಗಾರರ ಸ್ಥಳದ ಮೇಲಿನ ತೆರಿಗೆ ಅಂತ ಹೇಳ್ತೀವಿ. ಯಾವುದು? ಪಂಚಾಯಿತಿ ಸಂಗ್ರಹಿಸುತ್ತದೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಜಿಲ್ಲಾ ಪರಿಷತ್ ಅಸ್ತಿತ್ವಕ್ಕೆ ಬಂದ ವರ್ಷ. ಕರ್ನಾಟಕದಲ್ಲಿ ಜಿಲ್ಲಾ ಪರಿಷತ್ ಅಸ್ತಿತ್ವಕ್ಕೆ ಬಂದ ವರ್ಷ. ಆಪ್ಷನ್ ಎ ಏಪ್ರಿಲ್ ಹತ್ತೊಂಬತ್ತು ನೂರ ಎಂಬತ್ತೇಳು, ಆಪ್ಷನ್ ಬಿ ಜೂನ್ ಹತ್ತೊಂಬತ್ತು ನೂರ ಎಂಬತ್ತೇಳು, ಆಪ್ಷನ್ ಸಿ ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ಜೂನ್ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು ಅಂತೆ. ಇಲ್ಲಿ ಆನ್ಸರ್ ಯಾವುದಾಯ್ತು ನೋಡಿ ಸ್ನೇಹಿತರೆ, ಆಪ್ಷನ್ ಎ ಏಪ್ರಿಲ್ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಕರ್ನಾಟಕದಲ್ಲಿ ಜಿಲ್ಲಾ ಪರಿಷತ್ ಅಸ್ತಿತ್ವಕ್ಕೆ ಬರ್ತದೆ. ಇಂಪಾರ್ಟೆಂಟ್, ಕರ್ನಾಟಕದಲ್ಲಿ ಜಿಲ್ಲಾ ಪರಿಷತ್ ಅಸ್ತಿತ್ವಕ್ಕೆ ಬಂದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೇಳು. ಭಾರತದಲ್ಲಿ ಪಂಚಾಯತ್ ದಿನ ಯಾವಾಗ ಆಚರಣೆ ಮಾಡ್ತದೆ ಅಂತ ಕೇಳಿದಾಗ ಏಪ್ರಿಲ್ ಏಪ್ರಿಲ್ ಇಪ್ಪತ್ತ್ನಾಲ್ಕನ್ನು ಭಾರತದ ಪಂಚಾಯತ್ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಈ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಂಚಾಯತನ್ನು ಎಲ್ಲಿ ಸ್ಥಾಪನೆ ಮಾಡಲಾಗುತ್ತೆ ಕೇಳಿದಾಗ ಸ್ನೇಹಿತರೆ, ರಾಜಸ್ಥಾನದಲ್ಲಿ. ಎಲ್ಲಿ ಸ್ಥಾಪನೆ ಮಾಡಲಾಗುತ್ತೆ ನೋಡ್ರಿ, ರಾಜಸ್ಥಾನದಲ್ಲಿ. ಯಾವ ಸಮಿ ಸಮಿತಿಯ ಶಿಫಾರಸಿನ ಮೇರೆಗೆ ಅಂತ ಕೇಳಿದಾಗ ಬಲವಂತರಾಯ್ ಮೆಹ್ತಾ ಬಲವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸಿನ ಮೇರೆಗೆ ರಾಜಸ್ಥಾನದಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಈ ರಾಜಸ್ಥಾನ ರಾಜಸ್ಥಾನದ ನಾಗೂರಿನಲ್ಲಿ ಜವಾಹರ್ಲಾಲ್ ನೆಹರು ಅವರು ಉದ್ಘಾಟನೆ ಮಾಡ್ತಾರೆ ಸ್ನೇಹಿತರೆ. ಯಾವ ಸಮಿತಿಯ ಶಿಫಾರಸಿನ ಮೇರೆಗೆ ಸ್ಥಾಪನೆ ಅಂತ ಕೇಳಿದಾಗ ಬಲವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸಿನ ಮೇರೆಗೆ ರಾಜಸ್ಥಾನದ ನಾಗೂರಿನಲ್ಲಿ ಸ್ಥಾಪನೆ ಆಗುತ್ತೆ. ಅದು ಪಂಚಾಯತ್, ದೇಶದ ಮೊದಲ ಪಂಚಾಯತ್. ನೆಕ್ಸ್ಟ್ ನೋಡಿ, ತೆರಿಗೆಗಳನ್ನು ಸುಂಕಗಳನ್ನು ಮತ್ತು ಶುಲ್ಕಗಳನ್ನು ವಿಧಿಸಲು, ಸಂಗ್ರಹಿಸಲು ಮತ್ತು ಹಂಚಿಕೆ ಮಾಡಲು ಪಂಚಾಯಿತಿಗಳಿಗೆ ಪ್ರಾಧಿಕಾರ ನೀಡಿದ ಸಂವಿಧಾನದ ವಿಧಿ. ನೋಡಿ, ತೆರಿಗೆಗಳನ್ನು, ಸುಂಕಗಳನ್ನು ಮತ್ತು ಶುಲ್ಕಗಳನ್ನು ವಿಧಿಸಲು, ಸಂಗ್ರಹಿಸಲು ಮತ್ತು ಹಂಚಿಕೆ ಮಾಡಲು ಪಂಚಾಯಿತಿಗಳಿಗೆ ಪ್ರಾಧಿಕಾರ ನೀಡಿದ ಸಂವಿಧಾನದ ವಿಧಿ ಯಾವುದಂತ ಕೇಳೋಣ ಕ್ವಶನ್ ಸ್ನೇಹಿತರೆ, ಇಂಪಾರ್ಟೆಂಟ. ಆಪ್ಷನ್ ಎ ಎರಡುನೂರ ನಲವತ್ತ್ಮೂರು ಎಚ್, ಆಪ್ಷನ್ ಎ ಎರಡುನೂರ ನಲವತ್ತ್ಮೂರು ಎಚ್ ಅಂತ ಕೊಟ್ಟಣ. ಆಪ್ಷನ್ ಬಿ ಎರಡುನೂರ ನಲವತ್ತ್ಮೂರು I, option C ವಿಧಿ ಎರಡುನೂರ ನಲವತ್ತ್ಮೂರು ಜೆ, ಆಪ್ಷನ್ ಡಿ ವಿಧಿ ಎರಡುನೂರ ನಲವತ್ತ್ಮೂರು ಜಿ. ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಇಲ್ಲಿ ವಿಧಿ ಎರಡುನೂರ ನಲವತ್ತ್ಮೂರು ಎಚ್, ಎರಡುನೂರ ನಲವತ್ತ್ಮೂರು ಎಚ್ ಏನು ಮಾಡ್ತಂದ್ರೆ ತೆರಿಗೆಗಳನ್ನು, ಸುಂಕಗಳನ್ನು ಮತ್ತು ಶುಲ್ಕಗಳನ್ನು ವಿಧಿಸಲು, ಸಂಗ್ರಹಿಸಲು ಮತ್ತು ಹಂಚಿಕೆ ಮಾಡಲು ಪಂಚಾಯಿತಿಗಳಿಗೆ ಪ್ರಾಧಿಕಾರ ನೀಡಿದ ಸಂವಿಧಾನದ ವಿಧಿಯಾಗಿದೆ. ಯಾವುದು? ಎರಡುನೂರ ನಲವತ್ತ್ಮೂರು ಎಚ್ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಅರ್ತ್ ಲೂಯಿಸ್ ಅವರ ಕೊಡುಗೆ. ಅರ್ತ್ ಲೂಯಿಸ್ ಅವರ ಕೊಡುಗೆ ಪ್ರಸಿದ್ಧಿಯಾಗಲು ಅವರು ನೀಡಿರುವ ವಾಕ್ಯ ಯಾವುದು? ಅರ್ತ್ ಲೂಯಿಸ್ ಅವರು ಪ್ರಸಿದ್ಧಿಯಾಗಲು ಅವರು ನೀಡಿರುವ ವಾಕ್ಯ ಯಾವುದು ಅಂತೇಳಿ ಕ್ವಶನ್ ಕೇಳಿ ಸ್ನೇಹಿತರೆ. ಇದು ಸಹ ಗ್ರಾಮಾಡಳಿತಕ್ಕೆ ಸಂಬಂಧಪಟ್ಟಿದ್ದು. ಆಪ್ಷನ್ ಎ ಮರೆಮಾಚುವ ನಿರುದ್ಯೋಗಕ್ಕೆ ಪರಿಹಾರವಾಗಿದೆ. ಆಪ್ಷನ್ ಬಿ ಋತುಮಾನ ನಿರುದ್ಯೋಗ ಪರಿಹರಿಸುವುದಾಗಿದೆ. ಆಪ್ಷನ್ ಸಿ ಗ್ರಾಮೀಣ ಭಾಗದ ಅಧಿಕ ಮಾನವ ಸಂಪನ್ಮೂಲವನ್ನು ನಗರ ಪ್ರದೇಶದಲ್ಲಿ ಉಪಯೋಗಿಸುವುದು. ಡಿ ಯಾವುದೂ ಅಲ್ಲ, ಈ ಮೇಲಿನ ಯಾವುದೂ ಅಲ್ಲ ಅಂತ ಕೊಟ್ಟಾನ ಸ್ನೇಹಿತರೆ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಗ್ರಾಮೀಣ ಭಾಗದ ಅಧಿಕ ಮಾನವ ಸಂಪನ್ಮೂಲವನ್ನು ನಗರ ಪ್ರದೇಶದಲ್ಲಿ ಉಪಯೋಗಿಸುವುದು. ಹೌದಾ? ನೋಡಿ ಸ್ನೇಹಿತರೆ, ಹಳ್ಳಿಯಲ್ಲಿ ಒಂದು ಎಕರೆ ಹೊಲದಲ್ಲಿ ಇಪ್ಪತ್ತು ಜನ ದುಡಿದಿರ್ತಾರೆ. ಇವರನ್ನು ಇಲ್ಲಿ ನಗರ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಕೆಲಸಗಳನ್ನು ಮಾಡಿಸಿದ್ರೆ ಏನಂತಂದಾಗ ಅಭಿವೃದ್ಧಿ ಆಗುತ್ತೆ ಸ್ನೇಹಿತರೆ ದೇಶ. ಹಾಗಾಗಿ ಗ್ರಾಮೀಣ ಭಾಗದಲ್ಲಿ ಅಧಿಕ ಮಾನವ ಸಂಪನ್ಮೂಲವನ್ನು ನಗರ ಪ್ರದೇಶದಲ್ಲಿ ಉಪಯೋಗಿಸುವುದು ಇವರ ವಾಕ್ಯ ಆಗೈತೆ ಸ್ನೇಹಿತರೆ. ಯಾರು? Arthur Lewis. Next, Balwantrai Mehta ಸಮಿತಿ. ಸಾರಿ, ಇಲ್ಲಿ ಮೆಹ್ತಾ ಆಗಬೇಕು. ಬಲವಂತರಾಯ್ ಮೆಹ್ತಾ ಸಮಿತಿಯು ತನ್ನ ವರದಿ ನೀಡಿದ ವರ್ಷ. ಬಲವಂತರಾಯ್ ಮೆಹ್ತಾ ಸಮಿತಿ ಅದಲ್ಲ, ತನ್ನ ವರದಿಯನ್ನು ಯಾವಾಗ ನೀಡುತ್ತಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ನವಂಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತೆಂಟು, ಆಪ್ಷನ್ ಬಿ ನವಂಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತ ಏಳು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಸಾರಿ ಆಗಸ್ಟ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಐವತ್ತೇಳು, ಡಿ ಜನವರಿ ಎರಡು ಹತ್ತೊಂಬತ್ತು ನೂರ ಅರವತ್ತು. ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರಲ್ಲಿ, ನವಂಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ತನ್ನ ವರದಿಯನ್ನು ಸಲ್ಲಿಸ್ತಾ ಸ್ನೇಹಿತರೆ. ಯಾವುದು? ಬಲವಂತರಾಯ್ ಮೆಹ್ತಾ ಸಮಿತಿ. ಮೂರು ಹಂತದ ಪಂಚಾಯಿತಿಗಳನ್ನು ಶಿಫಾರಸು ಮಾಡುವ ಸಮಿತಿ ಯಾವ್ದು ಕೇಳಿದಾಗ ಬಲವಂತರಾಯ್ ಮೆಹ್ತಾ ಸಮಿತಿ. ಹಾಗಾಗಿ ಬಲವಂತರಾಯರವರನ್ನು ಏನಂತ ಕರೆಯಲಾಗತ್ತೆ ಕೇಳ್ತಾರೆ ಸ್ನೇಹಿತರೆ, ಇವರನ್ನು ಭಾರತದ ಪಂಚಾಯತ್ ರಾಜ್ಯದ ಪಿತಾಮಹ ಅಂತ ಕರಿತೀವಿ. ಯಾರನ್ನು? ಬರ ಬಲವಂತರಾಯ್ ಮೆಹ್ತಾ ಅವರನ್ನು ಭಾರತದ ಪಂಚಾಯತ್ ರಾಜ್ಯದ ಪಿತಾಮಹ ಅಂತ ಕರೆಯಲಾಗುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಬಲವಂತರಾಯರವರು ಹುಟ್ಟಿದ ದಿನ ಫೆಬ್ರವರಿ ಇಪ್ಪ ಫೆಬ್ರವರಿ ಹತ್ತೊಂಬತ್ತನ್ನು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಸ ಪಂಚಾಯತ್ ರಾಜ್ ದಿನವಾಗಿ ಆಚರಿಸಲಾಗುತ್ತೆ ನೋಡಿ ಸ್ನೇಹಿತರೆ. ಬಲವಂತರಾಯ್ ಮೆಹ್ತಾ ಅವರು ಹುಟ್ಟಿದ ದಿನ ಯಾವುದಂದ್ರೆ ಫೆಬ್ರವರಿ ಹತ್ತೊಂಬತ್ತು. ಈ ಹತ್ತೊಂಬತ್ತನ್ನು ಈ ಹತ್ತೊಂಬತ್ತನೇ ದಿನ ಏನಪ್ಪ ಅಂತಂದಾಗ ದಿನವನ್ನು ಪಂಚಾಯತ್ ರಾಜ್ ದಿನ ಅಂತ ಆಚರಣೆ ಮಾಡುವ ರಾಜ್ಯ ಯಾವುದಂತೇಳಿ ಕ್ವಶನ್ ಕೇಳೋಣ. Option A Kerala, option B Karnataka, option C Karnataka ಇದು ಗುಜರಾತ್, ಡಿ ಆಂಧ್ರ ಪ್ರದೇಶ. ಯಾವ್ದು ನೋಡಿ ಸ್ನೇಹಿತರೆ ಇಲ್ಲಿ ಆನ್ಸರ್ ಯಾವುದಾಗುತ್ತೆ ಅಂದಾಗ ಕೇರಳ. ಆನ್ಸರ್ ಯಾವುದಂದಾಗ ಕೇರಳ. ಬಲವಂತರಾಯ್ ಮೆಹ್ತಾ ಅವರು ಫೆಬ್ರವರಿ ಹತ್ತೊಂಬತ್ತರಂದು ಜನ್ಮ ಅಂತಾರೆ ಸ್ನೇಹಿತರೆ. ಅವರು ಅದರ ಸವಿನೆನಪಿಯಾಗಿ ಕೇರಳ ರಾಜ್ಯದಲ್ಲಿ ಪಂಚಾಯತ್ ರಾಜ್ಯ ದಿನ ಅಂತೇಳಿ ಆಚರಣೆ ಮಾಡ್ತಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಬಲವಂತರಾಯ್ ಮೆಹ್ತಾರವರು ಸೂಚಿಸಿದಂತೆ ಜಿಲ್ಲಾ ಪಂಚಾಯತ್ ಮುಖ್ಯಸ್ಥರಾಗಿ ಈ ಕೆಳಗಿನವರನ್ನು ನೇಮಿಸ ನೇಮಿಸಬೇಕೆಂದು ಹೇಳಿದ್ದಾರೆ. ನೋಡಿ, ಬಲವಂತರಾಯ್ ಮೆಹ್ತಾ ಸಮಿತಿ ಅದಲ್ಲ, ಜಿಲ್ಲಾ ಪಂಚಾಯತಿ ಮುಖ್ಯಸ್ಥರನ್ನಾಗಿ ಯಾರನ್ನು ನೇಮಿಸಬೇಕಂತೇಳಿ ಶಿಫಾರಸು ಮಾಡಿದಂಥ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಕೇಳ್ಯಾನಿದು already. Option A D C, option B A C, option C C E O, option D ವಿಭಾಗಾಧಿಕಾರಿಗಳು. ಇಲ್ಲಿ ಆನ್ಸರ್ ಯಾವುದಾಯ್ತು ನೋಡಿ ಸ್ನೇಹಿತರೆ, ಡಿ ಸಿ ನೋಡಿರಿ. ಬಲವಂತರಾಯ್ ಮೆಹ್ತಾ ಸಮಿತಿಯನ್ನು ಶಿಫಾರಸು ಮಾಡಿದ ಶಿಫಾರಸು ಮಾಡಿದ ಕೇಳಿದಾಗ ಜಿಲ್ಲಾ ಪಂಚಾಯಿತಿ ಮುಖ್ಯಸ್ಥರಾಗಿ ಈ ಕೆಳಗಿನ ಯಾರನ್ನು ನೇಮಿಸಬೇಕಂತ ಕೇಳಿದಾಗ ಡಿ ಸಿಯನ್ನು ನೇಮಕ ಮಾಡ್ಬೇಕಂತ ಹೇಳುತ್ತೆ ಅದು ಬಲವಂತರಾಯ್ ಮೆಹ್ತಾ ಸಮಿತಿ. ನೆಕ್ಸ್ಟ್ ನೋಡಿ, ರಾಜಸ್ಥಾನದ ನಂತರ ಭಾರತದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಯನ್ನು ಆರಂಭಿಸಿದ ಎರಡನೇ ರಾಜ್ಯ ನೋಡಿ. ಇಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಅಕ್ಟೋಬರ್ ಅಕ್ಟೋಬರ್ ಎರಡರಂದು ಏನು ಮಾಡಲಾಗುತ್ತಂದಾಗ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ರಾಜಸ್ಥಾನದ ನಾಗೂರ್ನಲ್ಲಿ ರಾಜಸ್ಥಾನದ ನಾಗೂರ್ನಲ್ಲಿ ಏನು ಮಾಡಲಾಗುತ್ತಂದಾಗ ಪಂಚಾಯಿತಿಯನ್ನು ಉದ್ಘಾಟನೆ ಮಾಡಲಾಗುತ್ತಾ. ಉದ್ಘಾಟನೆ ಮಾಡಿದವರು ಯಾರು? ನೆಹರು ಅವರು. ಇದಾದ ನಂತರ ಈ ರಾಜ್ಯ ಏನಾದರೂ ರಾಜಸ್ಥಾನನ ಹೊರತುಪಡಿಸಿ ಎರಡನೇ ರಾಜ್ಯ ಯಾವುದಂತ ಕ್ವಶನ್ ಕೇಳ ಸ್ನೇಹಿತರೆ. ಪಂಚಾಯತ್ ಪಂಚಾಯಿತಿಯನ್ನು ಸ್ಥಾಪನೆ ಮಾಡಿದ ರಾಜ್ಯ ಎರಡನೇದು. Option A Karnataka, option B Andhra Pradesh, option C Kerala, option D Tamil Nadu. Answer ಯಾವುದಾಗುತ್ತೆ ನೋಡಿ ಸ್ನೇಹಿತರಲ್ಲಿ ಆಂಧ್ರ ಪ್ರದೇಶ. ಆನ್ಸರ್ ಯಾವುದಾಗುತ್ತೆ ಅಂದಾಗ ಆಂಧ್ರ ಪ್ರದೇಶ ಆಗುತ್ತೆ ನೋಡಿ ಸ್ನೇಹಿತರೆ. ರಾಜಸ್ಥಾನದ ನಂತರ ಎರಡನೇ ರಾಜ್ಯ ಯಾವುದು ಕೇಳಿದಾಗ ಪಂಚಾಯಿತಿಯನ್ನು ಅಳವಡಿಸಿಕೊಂಡಿದ್ದು ಆಂಧ್ರ ಪ್ರದೇಶ್. ನೆಕ್ಸ್ಟ್ ನೋಡಿ, ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಹಣಕಾಸು ವಿಕೇಂದ್ರೀಕರಿಸಲು ಈ ಕೆಳಗಿನ ಯಾವ ಆಯೋಗವನ್ನು ನೇಮಕ ಮಾಡಲಾಯಿತು? ಹೌದಾ ನೋಡಿ ಸ್ನೇಹಿತರೆ, ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಏನಪ್ಪ ಅಂತಂದಾಗ ಹಣಕಾಸು ವಿಕೇಂದ್ರೀಕರಣ ಮಾಡಲು ಹತ್ತೊಂಬತ್ತು ನೂರ ಅರವತ್ತ್ಮೂರು, ಈ ಡೇಟ್ ನೆನ್ಪಿಟ್ಟುವ ಸ್ನೇಹಿತರೆ ಇಂಪಾರ್ಟೆಂಟ್. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಯಾವ ಸಮಿತಿಯನ್ನು ನೇಮಕ ಮಾಡಲಾಯ್ತು ಕ್ವಶನ್ ಕೇಳೋಣ. ಆಪ್ಷನ್ ಎ ಕೆ ಸಂತಾನಮ್ಮ ಸಮಿತಿ, option B G V K Rao ಸಮಿತಿ, ಆಪ್ಷನ್ ಸಿ ಅಶೋಕ್ ಮೆಹ್ತಾ ಸಮಿತಿ, ಎಲ್ ಎಂ ಸಿಂಘ್ವಿ ಸಮಿತಿ. ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ ಇಲ್ಲಿ ಕೆ ಸಂತಾನಮ್ಮ ಸಮಿತಿ. ಕೆ ಸಂತಾನಮ್ಮ ಸಮಿತಿ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳಿಗೆ ಹಣಕಾಸು ವಿಕೇಂದ್ರೀಕರಿಸಲು ಏನು ಮಾಡ್ತದೆ ಅಂದಾಗ ಶಿಫಾರಸನ್ನು ಮಾಡ್ತದೆ ಸ್ನೇಹಿತರೆ. ನೆಕ್ಸ್ಟ್, ಎಲ್ ಎಂ ಸಿಂಘ್ವಿ ಸಮಿತಿ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಮಾಡಲು, ಸಂವಿಧಾನಕ್ಕೆ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಮಾಡಲು ಶಿಫಾರಸನ್ನು ಮಾಡ್ತದೆ ನೋಡಿ ಸ್ನೇಹಿತರೆ. ಯಾವುದು? ಎಲ್ ಎಂ ಸಿಂಘ್ವಿ ಸಮಿತಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಈ ಎರಡು ತಿದ್ದುಪಡಿ ಮಾಡಲಾಗುತ್ತೆ. ಶಿಫಾರಸು ಮಾಡಿದ ಸಮಿತಿ ಯಾವುದು ಕೇಳಿದಾಗ ಎಲ್ ಎಂ ಸಿಂಘ್ವಿ ಸಮಿತಿ. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡಿ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪನೆಯಾದದ್ದು. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪನೆ ಆಗಿದ್ದು ಯಾವಾಗ ಕ್ವಶನ್ ಕೇಳ ಸ್ನೇಹಿತರೆ. ಆಪ್ಷನ್ ಎ ಹತ್ತೊಂಬತ್ತು ನೂರ ಎಂಬತ್ತಾರು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಎಂಬತ್ತೊಂದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಆನ್ಸರ್ ನೋಡಿ ಸ್ನೇಹಿತರೆ, ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕು. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನು ಸ್ಥಾಪನೆ ಮಾಡಲಾಗುತ್ತೆ ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕರಲ್ಲಿ. ನೆಕ್ಸ್ಟ್ ನೋಡಿ, ಕೊಂಡಜ್ಜಿ ಬಸಪ್ಪ ಕೊಂಡಜ್ಜಿ ಕೊಂಡಜ್ಜಿ ಬಸಪ್ಪರವರ ಅಧ್ಯಕ್ಷತೆಯಲ್ಲಿ ರಚಿಸಿದ ಪಂಚಾಯತ್ ಸಮಿತಿ ಶಿಫಾರಸು ಇದಾಗಿದೆ. ಕೊಂಡಜ್ಜಿ ಬಸಪ್ಪರವರ ಅಧ್ಯಕ್ಷತೆಯಲ್ಲಿ ರಚಿಸಿದ ಪಂಚಾಯತ್ ರಾಜ್ಯ ಸಾರಿ ಪಂಚಾಯತ್ ಸಮಿತಿಯ ಶಿಫಾರಸು ಇದಾಗಿದೆ ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ವಿಕೇಂದ್ರೀಕರಣ ಅಭಿವೃದ್ಧಿ ಮಂಡಳಿ, ಆಪ್ಷನ್ ಬಿ ತಾಲೂಕಿಗೆ ಹೆಚ್ಚಿನ ಅಧಿಕಾರ ಒದಗಿಸುವುದು, ಸಿ ಗ್ರಾಮ ಪಂಚಾಯಿತಿ ಸಂಬಂಧಿಸಿದ ವಿಚಾರದಿಂದ ಸಂಸದರು ಮತ್ತು ಶಾಸಕರನ್ನು ಹೊರಗಿಡಲಾಯಿತು, ಡಿ ಮೇಲಿನ ಎಲ್ಲವೂ. ಆನ್ಸರ್ ನೋಡಿ ಸ್ನೇಹಿತರೆ, ವಿಕೇಂದ್ರೀಕರಣ ಅಭಿವೃದ್ಧಿ ಮಂಡಳಿ, ಆಪ್ಷನ್ ಬಿ ತಾಲೂಕಿಗೆ ಹೆಚ್ಚಿನ ಅಧಿಕಾರ ಒದಗಿಸುವುದು, ಗ್ರಾಮ ಪಂಚಾಯತ್ ಸಂಬಂಧಿಸಿದ ವಿಚಾರದಂತೆ ಸಂಸದರು ಮತ್ತು ಶಾಸಕರನ್ನು ಹೊರ ಹೊರಗಿಡಿಸಲಾಯಿತು. ನೋಡಿ ಸ್ನೇಹಿತರೆ, ಆನ್ಸರ್ ಯಾವುದಾಗುತ್ತಂದ್ರೆ ಮೇಲಿನ ಎಲ್ಲವೂ. ಕೊಂಡಂಜಿ ಕೊಂಡಜ್ಜಿ ಬಸಪ್ಪ ಸಮಿತಿ ಅದಲ್ಲ, ಈ ಎಲ್ಲ ಶಿಫಾರಸುಗಳನ್ನು ಮಾಡ್ತದೆ ನೋಡಿ ಸ್ನೇಹಿತರೆ. ಅದು ಕೊಂಡಜ್ಜಿ ಬಸಪ್ಪ ಸಮಿತಿ ಏನೇನು ಶಿಫಾರಸು ಮಾಡುತ್ತೆ ನೋಡಿ ಸ್ನೇಹಿತರೆ. ವಿಕೇಂದ್ರೀಕರಣ ಅಭಿವೃದ್ಧಿ ಮಂಡಳಿಯನ್ನು ಶಿಫಾರಸು ಮಾಡ್ತೈತಿ. ತಾಲೂಕಿನ ತಾಲೂಕು ಪಂಚಾಯತಿ ಅಲ್ಲ, ಅದಕ್ಕೆ ಹೆಚ್ಚಿನ ಅಧಿಕಾರವನ್ನು ನೀಡಬೇಕಂತ ಹೇಳ್ತೈತಿ. ಗ್ರಾಮ ಪಂಚಾಯತ್ ಸಂಬಂಧ ಸಂಬಂಧಿಸಿದ ವಿಚಾರದಿಂದ ಸಂಸದರು ಮತ್ತು ಶಾಸಕರನ್ನು ಹೊರಗಿಡಲಾಯಿತು ಈ ಪಂಚಾಯತಿ. ಅದು ಯಾವ ಶಿಫಾರಸಿನ ಮೇರೆಗೆ? ಕೊಂಡಜ್ಜಿ ಬಸಪ್ಪ ಸಮಿತಿಯ ಶಿಫಾರಸಿನ ಮೇರೆಗೆ. ನೆಕ್ಸ್ಟ್, ಮೈಸೂರು ಪ್ರಾವಿಷನಲ್ ಕೋಆಪರೇಟಿವ್ ಬ್ಯಾಂಕನ್ನು ಕೇಂದ್ರ ಬ್ಯಾಂಕಾಗಿ ಪರಿವರ್ತಿಸಲು ಯಾವ ಸಮಿತಿ ಶಿಫಾರಸು ಮಾಡಿತು ಅಂತ. ಮೈಸೂರು ಪ್ರಾವಿಷನಲ್ ಕೋಆಪರೇಟಿವ್ ಬ್ಯಾಂಕನ್ನು ಕೇಂದ್ರ ಬ್ಯಾಂಕ್ ಆಗಿ ಪರಿವರ್ತಿಸಲು ಯಾವ ಸಮಿತಿ ಶಿಫಾರಸು ಮಾಡಿತು ಅಂತ. ಆಪ್ಷನ್ ಎ ಲಲ್ಲುಬಾಯಿ ಸಮಡಾಲ್ಸ್ ಸಮಾಡಾಲ್ಸ್ ಸಮಿತಿ, ಬಿ ಅಶೋಕ್ ಮೆಹ್ತಾ ಸಮಿತಿ, ಸಿ ಬಲವಂತರಾಯ್ ಮೆಹ್ತಾ ಸಮಿತಿ, ತೆಂಡೂಲ್ಕರ್ ಸಮಿತಿ. ಆನ್ಸರ್ ನೋಡಿ ಸ್ನೇಹಿತರೆ, ಲಲ್ಲುಬಾಯಿ ಸಮಲ್ಡಾಸ್ ಸಮಿತಿ. ಲಲ್ಲುಬಾಯಿ ಸಮಾಲ್ ಸಮಲ್ಡಾಸ್ ಸಮಿತಿ ನೋಡಿ ಸ್ನೇಹಿತರೆ. ಅದು ಮೈಸೂರಿನಲ್ಲಿ ಪ್ರಾವಿಷನಲ್ ಕೋಆಪರೇಟಿವ್ ಬ್ಯಾಂಕನ್ನು ಸ್ಥಾಪ್ ಏನು ಕೇಂದ್ರ ಬ್ಯಾಂಕ್ ಆಗಿ ಸ್ಥಾಪಿಸಲು ಯಾವ ಸಮಿತಿ ಶಿಫಾರಸು ಮಾಡ್ತದೆ ಕೇಳಿದಾಗ ಲಲ್ಲುಬಾಯಿ ಸಮಿತಿ ನೋಡಿ ಸ್ನೇಹಿತರೆ.
ನೆಕ್ಸ್ಟ್ ನೋಡಿ, ಕರ್ನಾಟಕದಲ್ಲಿ ಸಹಕಾರ ಚಳವಳಿಗಳು ಆರಂಭವಾಗಿತ್ತು ಯಾವ ವರ್ಷದಲ್ಲಿ ಅಂತೇಳಿ. ಹತ್ತೊಂಬತ್ತು ನೂರ ಆರು, ಹತ್ತೊಂಬತ್ತು ನೂರ ಐದು, ಹತ್ತೊಂಬತ್ತು ನೂರ ಹತ್ತು, ಹತ್ತೊಂಬತ್ತು ನೂರ ಮೂವತ್ತಾರು ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಹತ್ತೊಂಬತ್ತು ನೂರ ಐದು. ಹತ್ತೊಂಬತ್ತು ನೂರ ಐದರಲ್ಲಿ ಸಹಕಾರ ಚಳವಳಿಗಳು ಏನಂತಂದಾಗ ಪ್ರಾರಂಭ ಆಗ್ತವೆ. ಇಲ್ಲಿ ಗದಗ ಜಿಲ್ಲೆಯ ಕನಗಿನಹಾಳದಲ್ಲಿ, ಗದಗ ಜಿಲ್ಲೆಯ ಕನಗಿನಹಾಳದಲ್ಲಿ ಆರಂಭ ಆಗ್ತವೆ. ಸಿದ್ದನಗೌಡ ಸಣ್ಣ ರಾಮನಗೌಡರಿಂದ ಆರಂಭ ಆಯ್ತು ನೋಡಿ ಸ್ನೇಹಿತರೆ. Thank you ಸ್ನೇಹಿತರೆ.